D C M D K Shivakumar ಪಣ ತೊಟ್ಟಿದ್ದಾರೆ. ಮತ್ತೆ ಶುರುವಾಗಲಿದೆ towing rules. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನೋಡಿದ್ವಿ ನಾವು ಯಾವ ರೀತಿ ಆಕ್ರೋಶಕ್ಕೆ ಕಾರಣ ಆಗಿತ್ತು ಅಂತ. ಇಪ್ಪತ್ತ್ಮೂರಲ್ಲಿ ಬಂದಾಗಿತ್ತು ಫೆಬ್ರವರಿ ತಿಂಗಳಲ್ಲಿ. ಯಾಕಂದ್ರೆ ಜನರು ಬಹಳ ದಂಗೆ ಎದ್ದಂಗೆ ಕಾಣ್ತಿದ್ರು ಅವಾಗ. ಟೋಯಿಂಗ್ ಅಂದ್ರೆ ನಿಯಮ ಮೀರಿ ಟೋಯಿಂಗ್ ಅನ್ನ ಮಾಡಲಾಗ್ತಿತ್ತು ಅನ್ನುವಂಥ ಆರೋಪದ ಮೇಲೆ ಈಗ ಮತ್ತೆ ಓಪನ್ ಆಗ್ತಾ ಇದೆ ಟೋಯಿಂಗು. ರಸ್ತೆಯಲ್ಲಿ ಹಳೆ ವಾಹನಗಳನ್ನ ನಿಲ್ಲಿಸದಿದ್ರೆ, ನೀವು ನಿಲ್ಲಿಸ ಈಗೇನೋ ನಿಲ್ಲಿಸಿದ್ರೆ ಅಥವಾ ನಿಲ್ಸೋಕ್ ಮುಂದಾಗಿದ್ರೆ ಹುಷಾರಾಗಿರ್ಬೇಕು. ಯಾಕಂದ್ರೆ ನಿಮ್ಮ ವಾಹನ ಶಿಫ್ಟ್ ಆಗುತ್ತೆ. ಇಪ್ಪತ್ತೊಂದು ದಿನದಲ್ಲಿ ವಾಹನ ಹರಾಜು ಹಾಕೋದಕ್ಕೆ ನಿಮ್ಗೆ ಅವಕಾಶ ಕೂಡ ಕೊಡಲಾಗ್ತಾ ಇದೆ. ರೋಡ್ನಲ್ಲಿ ನಿಲ್ಲಿಸೋದ್ರಿಂದ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಅಲ್ಲಿ ನಿಮಗೆ ವಾಹನ ಶಿಫ್ಟ್ಗೆ ರೆವಿನ್ಯೂ ಲ್ಯಾಂಡ್ ಕೂಡ ಕೊಡಲಾಗ್ತಾ ಇದೆ. ನೋಡಿ, ಬಹಳ ಟ್ರಾಫಿಕ್ ಉಂಟಾಗೋದು ಈ ರಸ್ತೆಯಲ್ಲಿ ಬೇಕಾಬಿಟ್ಟಿಯಾಗಿ ಹಳೆಯ ವಾಹನಗಳನ್ನ ನಿಲ್ಲಿಸ್ತಾ ಇರ್ತಾರೆ. ಅದು ಗುಜರಿಗೆ ಹಾಕುವಂಥದ್ದು. ಕೆಲವು ಅಂತಹ ವಾಹನಗಳನ್ನು ಕೂಡ ನಿಲ್ಲಿಸ್ತಿರ್ತಾರೆ. ಕೆಲವೊಬ್ಬರು ಯೂಸೇ ಮಾಡ್ತಿರೋದಿಲ್ಲ, ಕೆಲವೊಬ್ಬರು ಟೂ ವೀಲರ್ನ ಯೂಸ್ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಹಾಗೆ ವೇಸ್ಟು ಅಂತ ಅನಿಸ್ತಾ ಇರುತ್ತೆ, ಆದರೂ ಕೂಡ ತೊಂದರೆ ಕೊಡ್ತಾ ಇರ್ತಾರೆ. ಅವ್ರ ಜಾಗ ಆಗಿರೋಲ್ಲ ಇದು, ಮತ್ತು ಧಿಮಾಕು ಬೇರೆ. ಅಂತಹ ವಾಹನಗಳನ್ನು ಕೂಡ ಶಿಫ್ಟ್ ಮಾಡಲಾಗುತ್ತೆ. ಇಪ್ಪತ್ತೊಂದು ದಿನ ಅವಕಾಶ ಕೊಟ್ಟಿದ್ದಾರೆ ಹರಾಜು ಹಾಕಲಿಕ್ಕೆ ಕೂಡ ನಿಮಗೆ ಇದಾವೆ. ನಿಯಮಗಳ ಪ್ರಕಾರವಾಗಿ ಇನ್ಮೇಲೆ ಟೋಯಿಂಗನ್ನು ಶುರು ಮಾಡಲಾಗುತ್ತೆ. ಇದರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ. ಹಳೆ ವೆಹಿಕಲ್ಗಳೆಲ್ಲ ನಿಲ್ಲಿಸಿದ್ದಾರೆ. ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ, ಪೊಲೀಸ್ ಇವ್ರಿಗೆ, ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲರೂ ಒಂದು ನೂರು ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ಟು ಎಲ್ಲ ಎತ್ಕೊಂಡೋಗಿ ಅಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ. ನಮ್ಮ ಕಾರ್ಪೊರೇಷನ್ ಆ್ಯಕ್ಟಲ್ಲೂ ಕೂಡ, ಮುನ್ಸಿಪಲ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಇದೆ. ಇಪ್ಪತ್ತೊಂದು ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ಆ ಪ್ರೋಸೆಸ್ ಕೂಡ ನಾವು ಮಾಡ್ತೇವೆ. ಯಾಕೆಂದರೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿಗಳನ್ನು ಆಮೇಲೆ ಟ್ರಾಫಿಕ್ಗೆಲ್ಲ ಭಾಳ ತೊಂದರೆ ಆಗ್ತದೆ. ಅದನ್ನೆಲ್ಲ ಶಿಫ್ಟ್ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಒಂದೇ ದಿನದಲ್ಲಿ ಇದಾಗದೇ ಇರ್ಬೋದು. ಅದೇ ಟೋಯಿಂಗ್ ಮಾಡೋಕ್ಕೆ ಎತ್ಕೊಂಡೋಗಿ ಹತ್ಕೊಂಡೋಗಿ ಒಂದು ಕಡೆ ಬಿಸಾಕ್ತಾರೆ ಆ ವೆಹಿಕಲ್ಗಳನ್ನೆಲ್ಲ. ಆಮೇಲೆ ಕೆಲವು ಏರಿಯಾಗಳನ್ನ ಫಿಕ್ಸ್ ಮಾಡ್ತಾರೆ, ನೋ ಪಾರ್ಕಿಂಗ್ ಏರಿಯಾ ಅಂತೇಳಿ ಪೊಲೀಸವರು ಫಿಕ್ಸ್ ಮಾಡ್ತಾರೆ. ಆ ನೋ ಪಾರ್ಕಿಂಗ್ ಏರಿಯಲ್ಲಿ ಯಾರೂ ಟ್ರಾಫಿಕ್ನ ವೆಹಿಕಲ್ಗಳ ಅನುಕೂಲ ಆಗಲಿ ಅಂತೇಳಿ ಸೊ ಅದನ್ನು ಕೂಡ ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ. ಅವರು ನೋಟಿಫೈ ಮಾಡ್ತಾರೆ. ಅದು ಕೂಡ ಪ್ಲಾನ್ ಆಫ್ ಆ್ಯಕ್ಷನ್ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಈ ಪೆರಿಫರಲ್ ನಮ್ಮ ಮೇಜರ್ ಔಟರ್ ರಿಂಗ್ ರೋಡ್ ಏನಿದೆ, ಅಲ್ಲಿ ಸರ್ವಿಸ್ ಏನಿದೆ, ಸರ್ವಿಸ್ ರೋಡು, ಮೈನ್ ರೋಡು, ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ ಅವೆರಡನ್ನೂ ಕೂಡ ತೆಗೆದು ಮರ್ಜ್ ಮಾಡಿ ಟ್ರಾಫಿಕ್ ಫ್ಲೋನ ಫ್ರೀಯಾಗಿ ಹೋಗಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ವಿ. ಸುಮಾರು ಹೆಚ್ಚು ಕಮ್ಮಿ ಒಂದು ನಲವತ್ತೈವತ್ತು ಕಿಲೋಮೀಟರ್ ಅಂತ ಮೇಜರ್ ರೋಡಲ್ಲಿ ನಾವು ಈ ತೀರ್ಮಾನವನ್ನು, ಎಲ್ಲೆಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಅಲ್ಲಿ ಸರ್ವಿಸ್ ರೋಡನ್ನು ಕೂಡ ಜನರಲ್ ರೋಡಾಗಿ ಉಪಯೋಗಿಸ್ಕೊಳ್ಳಿಕ್ಕೆ.